ಜಾಲಿ ಮರಕ್ಕೆ ಹೆಗಡೆಯವರೇ ಯಾರೂ ಕೂಡ ಕಲ್ಲನ್ನು ಹೊಡೆಯೋದಿಲ್ಲ ತಾಳೆ ಮರಕ್ಕೆ ಯಾರೂ ಕೂಡ ಕಲ್ಲನ್ನು ಹೊಡೆಯೋದಿಲ್ಲ ಸಿಹಿಯಾದ ಹಣ್ಣನ್ನು ಬಿಡುವಂತಹ ಮರಕ್ಕೆ ಎಲ್ಲರೂ ಕೂಡ ಕಲ್ಲನ್ನು ಹೊಡಿತಾರೆ ವೀರೇಂದ್ರ ಹೆಗಡೆಯವರು ಗ್ರೇಟ್ ಕಲೆಕ್ಟರ್ ಕಲೆಕ್ಟರ್ ಅಂದ್ರೆ ಡಿ ಸಿ ಆ ಅರ್ಥದಲ್ಲಿ ಅಲ್ಲ ನಾನು ಹೇಳಿದ್ದೆ ಒಳ್ಳೆ ಸಂಗ್ರಾಹಕ ಅಂತವರು ಹಳೆಯ ದೇಗುಲ ದೇಗುಲಗಳು ಪಾಳು ಬಿದ್ದಂಥ ಸ್ಮಾರಕಗಳು ಅದನ್ನು ಜೀರ್ಣೋದ್ಧಾರ ಮಾಡುವಂತಹ ಒಂದು ಸಂಸ್ಥೆ ಅದು ನೀವು ಇವತ್ತು ಹೋದರೂ ಕೂಡ ಬಹುಶಃ ಒಂದು ಸರ್ಕಾರ ಮಾಡಬಹುದಾದಂತಹ ಒಂದು ಪತ್ರಿಕಾಲಯ ಮಾಡಬಹುದಾದಂಥ ಒಂದು ಕೆಲಸವನ್ನು ವೀರೇಂದ್ರ ಹೆಗಡೆಯವರು ಮಾಡಿದ್ದಾರೆ ವಿಶ್ವವಾಣಿ ಪುಸ್ತಕ ಸಂಸ್ಥೆಯಿಂದ ಎಂಟು ಪುಸ್ತಕಗಳ ಲೋಕಾರ್ಪಣೆ ಕಾರ್ಯಕ್ರಮವು ಬೆಂಗಳೂರಿನಲ್ಲಿ ಜುಲೈ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಿತು ಇದೇ ಸಂದರ್ಭದಲ್ಲಿ ಮಾತನಾಡಿದ ವಿಶ್ವವಾಣಿ ಪತ್ರಿಕೆಯ ಪ್ರಧಾನ ಸಂಪಾದಕರಾದ ವಿಶ್ವೇಶ್ವರ ಭಟ್ ಪುಸ್ತಕಗಳನ್ನು ಬಿಡುಗಡೆ ಮಾಡಿದ ಧರ್ಮಸ್ಥಳ ಕ್ಷೇತ್ರದ ಧರ್ಮಾಧಿಕಾರಿಗಳು ಹಾಗೂ ರಾಜ್ಯಸಭಾ ಸದಸ್ಯರಾದ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರ ಬಹುಮುಖ ಪ್ರತಿಭೆಗಳ ಬಗ್ಗೆ ಸವಿವರವಾಗಿ ವಿವರಿಸಿದರು ಈ ಕಾರ್ಯಕ್ರಮದಲ್ಲಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಇರಲೇಬೇಕು ಅನ್ನುವಂಥದ್ದು ಒಂದು ನನ್ನ ಬಹಳ ದಿವಸಗಳ ಕನಸಾಗಿತ್ತು ಅಂಥದ್ದು ಧರ್ಮಸ್ಥಳ ಕೇವಲ ಶ್ರದ್ಧಾ ಭಕ್ತಿಯ ಕೇಂದ್ರ ಆಗುವುದರ ಜೊತೆಗೆ ಸಮಾಜದ ಎಲ್ಲ ಸ್ತರಗಳನ್ನು ಒಳಗೊಂಡಂತಹ ಕೂಡಿಸಿಕೊಂಡಂತಹ ಪ್ರತಿಯೊಬ್ಬರ ಬಾಳಿನಲ್ಲೂ ಕೂಡ ನೆಲೆಸಿರುವಂತಹ ಒಂದು ಅಪರೂಪದ ವಿಶೇಷವಾದಂಥ ಒಂದು ಧರ್ಮಕ್ಷೇತ್ರ ಅದು ಅಂಥ ಒಂದು ಕ್ಷೇತ್ರಕ್ಕೆ ಅರ್ಧ ಶತಮಾನಗಳ ಕಾಲ ಒಂದು ನಾಯಕತ್ವವನ್ನು ಕೊಟ್ಟಂಥವ್ರು ಅಂಥವ್ರು ವೀರೇಂದ್ರ ಹೆಗಡೆಯವರು ಬಹಳ ಬಹುಮುಖ ಪ್ರತಿಭೆಯ ವ್ಯಕ್ತಿತ್ವ ಅವರದ್ದು ಅವರು ನನಗೆಲ್ಲೋ ಒಂದು ಕಡೆಗೆ ನೋಡಿದಾಗ ನನಗನ್ಸತ್ತೆ ಅವರ ಈ ಆಪಲ್ ಅಥವಾ ಗೂಗಲ್ ಕಂಪನಿಯ ಸಿಇಒ ಹೇಗೆ ಕೆಲಸ ಮಾಡ್ತಾರೋ ಆ ರೀತಿಯಾಗಿ ಅವರು ಕೆಲಸವನ್ನು ಮಾಡಿದಂಥವ್ರು ಅಂತ ಅಷ್ಟು ಅಚ್ಚುಕಟ್ಟು ಅಷ್ಟು ಒಂದು ವ್ಯವಸ್ಥೆ ನಮಗೆಲ್ಲರಿಗೂ ಕೂಡ ಗೊತ್ತಿದೆ ವೀರೇಂದ್ರ ಹೆಗ್ಡೆ ಅವರು ಒಬ್ಬ ಅದ್ಭುತವಾದಂಥ ಒಬ್ಬ ಫೋಟೋಗ್ರಾಫರ್ ಅವರು ಮತ್ತು ಅವರು ಗ್ರೇಟ್ ಕಲೆಕ್ಟರ್ ಕಲೆಕ್ಟರ್ ಅಂದರೆ ಡಿ ಸಿ ಆ ಅರ್ಥದಲ್ಲ ನಾನು ಹೇಳಿದ್ದೆ ಒಳ್ಳೆ ಸಂಗ್ರಹಕ್ಕಂಥವರು ಅವರ ಸಂಗ್ರಹದಲ್ಲಿ ಇಲ್ಲದೇ ಇರುವಂಥ ವಸ್ತುಗಳೇ ಇಲ್ಲ ಅಂತ ಅಂಥ ಅದ್ಭುತವಾದಂಥ ಒಂದು ಸಂಗ್ರಾಹಕ ಅಂತ ಒಬ್ಬರು ವೃದ್ಧರಿದ್ದರು ಒಬ್ಬರು ಮೇಘರವಳ್ಳಿ ರಾಮ ಮೂರ್ತಿ ಅಂತ ಮೇಘರವಳ್ಳಿ ರಾಮಮೂರ್ತಿಯವರು ನಾನು ವಿಜಯ ಕರ್ನಾಟಕ ಸಂಪಾದಕನಾದಾಗ ಬಂದಿದ್ದರು ಅವರ ಹತ್ರ ಸುಮಾರು ಇಪ್ಪತ್ತು ಸಾವಿರ ಹಳೆಯ ಪತ್ರಿಕೆಗಳು ಅಂತ ಮೊದಲ ಇಶ್ಯೂದಿಂದ ಹಿಡಿದು ಅಪರೂಪದ ಸಂಚಿಕೆಗಳನ್ನು ಹೊಂದಿರುವಂತಹ ಭಾಳ ಅದ್ಭುತವಾದಂಥ ಒಂದು ಕಲೆಕ್ಷನ್ ಇರುವಂಥ ಒಂದು ಪತ್ರಿಕೆ ಇತ್ತು ಆ ಪತ್ರಿಕೆಯನ್ನು ಅವ್ರಿಗೆ ಆಗ್ತಾ ಇರಲಿಲ್ಲ ಮನೆ ಇರಲಿಲ್ಲ ಮನೆಯೂ ಕೂಡ ಮಾರಾಟ ಮಾಡಿಬಿಟ್ಟಿದ್ರು ಅದನ್ನು ಅವರಿಗೆ ಅವರ ಸಂಗ್ರಹವೇ ದೊಡ್ಡ ತಲೆನೋವು ಆಗಿಬಿಟ್ಟಿತ್ತು ಅಂತ ಅವರು ನನ್ನ ಹತ್ರ ಬಂದರು ಮೇಗರುಹಳ್ಳಿ ರಾಮಮೂರ್ತಿಯವರು ಅವರು ನನ್ನ ಹತ್ರ ಒಂದು ಅದ್ಭುತವಾದಂಥ ಒಂದು ಸಂಪತ್ತಿದೆ ಇದನ್ನು ಹೇಗಾದರೂ ಮಾಡಿ ಕಾಪಾಡಬೇಕು ಅಂತ ನಾನು ಅದನ್ನು ಹೆಗಡೆಯವರು ಇವತ್ತು ಹೇಳ್ತೇನೆ ನಾನು ಅದನ್ನು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಆದರೂ ಅವರು ಭಾಳ ದೊಡ್ಡ ಒಂದು ಅಮೌಂಟನ್ನು ನನಗೆ ಅದಷ್ಟು ನಿಭಾಯಿಸುವಷ್ಟು ಶಕ್ತಿ ಇರಲಿಲ್ಲ ನನಗೆ ಆಗ ಈ ವಿಷಯ ವೀರೇಂದ್ರ ಹೆಗಡೆ ಅವರಿಗೆ ಹೇಗೋ ಗೊತ್ತಾಯಿತು ಅಂತ ಮೇಘರವಳ್ಳಿ ರಾಮಮೂರ್ತಿ ಅವರ ಹತ್ರ ಇಷ್ಟೆಲ್ಲ ಪತ್ರಿಕೆಗಳ ಸಂಗ್ರಹ ಇದೆ ಅಂತ ಇವರು ತಕ್ಷಣ ಅವರನ್ನು ಕ್ಷೇತ್ರಕ್ಕೆ ಕರೆಸ್ಕೊಂಡು ಅವರು ಕೇಳಿದ್ದಕ್ಕಿಂತ ಹೆಚ್ಚು ಹಣವನ್ನು ಕೊಟ್ಟು ಆ ಇಡೀ ಪತ್ರಿಕೆಗಳ ಸಂಗ್ರಹವನ್ನು ಕೊಟ್ಟರು ಅಂತ ಖರೀದಿಸಿದ್ರು ಅದನ್ನು ನೀವು ಇವತ್ತು ಹೋದರೂ ಕೂಡ ಬಹುಶಃ ಒಂದು ಸರ್ಕಾರ ಮಾಡಬಹುದಾದಂತಹ ಒಂದು ಪತ್ರಿಕಾಲಯ ಮಾಡಬಹುದಾದಂತಹ ಒಂದು ಕೆಲಸವನ್ನು ವೀರೇಂದ್ರ ಹೆಗಡೆ ಅವರು ಮಾಡಿದ್ದಾರೆ ನನಗೆ ಒಂದು ಸಲ ಹರಿಜನ್ ಪತ್ರಿಕೆಯಲ್ಲಿ ಮಹಾತ್ಮ ಗಾಂಧಿಯವರು ಬರೆದಂಥ ಒಂದು ಎಡಿಟೋರಿಯಲ್ ಬೇಕಾಗಿತ್ತು ನನಗೆ ನಾನು ಅದನ್ನು ಬಹಳ ಹುಡುಕಿದೆ ಎಲ್ಲಿ ನೋಡಿದ್ರೂ ಸಿಗಲಿಲ್ಲ ನನಗೆ ಕೊನೆಗೆ ನಾನು ಉಜಿರಿಯ ಜರ್ನಲಿಸಮ್ ಡಿಪಾರ್ಟ್ಮೆಂಟ್ನಲ್ಲಿ ಕೇಳಿದೆ ನಿಮಗೆ ಹರಿಜನ್ ಪತ್ರಿಕೆ ಬೇಕಾ ಹಾಗಿದ್ರೆ ವೀರೇಂದ್ರ ಹೆಗಡೆ ಅವರ ಸಂಗ್ರಹದಲ್ಲಿದೆ ಅಷ್ಟು ಪತ್ರಿಕೆಗಳನ್ನು ಕೂಡ ನಿಮಗೆ ಕಳಿಸ್ಕೊಡ್ತೇವೆ ನಾವು ಅಂತ ಹೇಳಿದ್ರು ಅಂತ ಇದು ಯಾರು ಮಾಡ್ತಾರ್ರಿ ಇದನ್ನ ಈ ರೀತಿಯಾದಂಥ ಅಭಿರುಚಿ ಯಾರಿಗೆ ಇರುತ್ತೆ ಅಂತ ನಿಮಗೆ ಅವರ ಹತ್ರ ಇರುವಂತಹ ಕಾರಿನ ಸಂಗ್ರಹ ನೋಡಬೇಕು ಅಂತ ಪಯಣ ಅಂತ ಒಂದು ಈಗ ಒಂದು ಮ್ಯೂಸಿಯಂ ಅನ್ನೇ ಮಾಡಿದ್ದಾರೆ ಅವರು ಒಂದ್ಸಲ ನನಗೆ ವೀರೇಂದ್ರ ಹೆಗಡೆಯವರು ಚೈನಾದಿಂದ ಫೋನ್ ಮಾಡಿದರು ಭಟ್ರೆ ನಾನು ಚೈನಾದ ಏರ್ಪೋರ್ಟ್ನಲ್ಲಿ ಇದ್ದೇನೆ ಇಲ್ಲೊಂದು ಭಾಳ ಅದ್ಭುತವಾದಂಥ ಒಂದು ಪುಸ್ತಕ ನನಗೆ ಸಿಕ್ಕಿದೆ ಆ ಪುಸ್ತಕವನ್ನು ನಿಮಗೆ ನಾನು ಪರ್ಚೇಸ್ ಮಾಡಿ ನಿಮಗೆ ಕಳಿಸ್ಕೊಡ್ತೇನೆ ಅದನ್ನು ನೀವು ಅದನ್ನು ಓದಿ ನಿಮ್ಮ ಪತ್ರಿಕೆಯಲ್ಲಿ ಬರೀಬೇಕು ಅಂತೇಳಿ ಹೇಳಿದರು ಅಂತ ನನಗೆ ಹಾಗೆ ಮಾಡಿದರು ಅವರು ಆ ಪುಸ್ತಕವನ್ನು ನನಗೆ ಕಳಿಸ್ಕೊಟ್ರು ಅಂತ ಅವರು ಭಾಳ ಒಳ್ಳೆಯ ಓದುಗ ಭಾಳ ಒಳ್ಳೆಯ ಲೇಖಕ ಕೂಡ ಹೌದು ಅವರ ಮನೆಯವರು ಕೂಡ ಹಾಗೇನೆ ನಿಮಗೆ ಕರ್ನಾಟಕದಲ್ಲಿ ಬಹುಶಃ ಅವರೊಂದು ಜರ್ನಲಿಸಮ್ ಕಾಲೇಜನ್ನು ಸೆಟಪ್ ಮಾಡಿದ್ದಾರೆ ಉಜಿರಿಯಲ್ಲಿ ನೀವು ಅಲ್ಲಿ ಕಲಿತಂತಹ ವಿದ್ಯಾರ್ಥಿಗಳನ್ನು ನೀವು ಯಾವುದೇ ಪರೀಕ್ಷೆಗೆ ಒಳಪಡಿಸದೆ ಅವರನ್ನು ನೇರವಾಗಿ ಸುದ್ದಿ ಮನೆಗೆ ಅವ್ರನ್ನ ರೆಕ್ರೂಟ್ ಮಾಡಬಹುದು ಅಂತ ಅಂಥ ಅದ್ಭುತವಾದಂಥ ಒಂದು ಕಾಲೇಜನ್ನು ಮಾಡಿದ್ದಾರೆ ಧರ್ಮಸ್ಥಳ ಅಂತಂದರೆ ಕೇವಲ ಇವತ್ತು ಧರ್ಮಕ್ಷೇತ್ರ ಅಷ್ಟೇ ಇಲ್ಲ ಅಂತ ಶಿಕ್ಷಣ ಆರೋಗ್ಯ ಈ ಎಲ್ಲ ಕ್ಷೇತ್ರಗಳನ್ನು ಕೂಡ ಆವರಿಸಿರುವಂಥ ಒಂದು ಕ್ಷೇತ್ರ ಅಂತ ನನಗೆ ಕಳೆದ ಐದಾರು ವರ್ಷಗಳಿಂದ ಅವರ ಜೊತೆಗೆ ಒಂದು ಅಪರೂಪವಾದಂಥ ಒಂದು ಟ್ರಸ್ಟ್ ಇದೆ ಧರ್ಮೋತ್ಥಾನ ಟ್ರಸ್ಟ್ ಅಂತ ಹಳೆಯ ದೇಗುಲ ದೇಗುಲಗಳು ಪಾಳು ಬಿದ್ದಂಥ ಸ್ಮಾರಕಗಳು ಅದನ್ನು ಜೀರ್ಣೋದ್ಧಾರ ಮಾಡುವಂತಹ ಒಂದು ಸಂಸ್ಥೆ ಅದು ಅದರ ಅಡಿಯಲ್ಲಿ ಇನ್ನೂರಕ್ಕೂ ಹೆಚ್ಚು ಸ್ಮಾರಕಗಳನ್ನು ದೇವಸ್ಥಾನಗಳನ್ನು ಅವರು ಜೀರ್ಣೋದ್ಧಾರ ಮಾಡಿದ್ದಾರೆ ಅಂತ ಅದರ ಒಂದು ಆ ಕ್ಯಾಟಲಾಗನ್ನು ನೀವು ನೋಡಬೇಕು ಅಂತ ಮುಂಚೆ ಹೇಗಿತ್ತು ಮತ್ತು ಈಗ ಹೇಗಿದೆ ಅಂತ ನಿಮಗೆ ನಿನ್ನೆ ಮೊನ್ನೆ ಕಟ್ಟಿದ ರೀತಿಯಲ್ಲಿ ಅದಕ್ಕೆ ಒಂದು ಹೊಸ ಸ್ವರೂಪವನ್ನು ಕೊಟ್ಟಿದ್ದಾರೆ ಅಂತವರು ಇನ್ನು ಅವರ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅದು ಮನೆ ಮಾತು ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ ನಮಗೆ ಎಲ್ಲರಿಗೂ ಕೂಡ ಚೆನ್ನಾಗಿ ಗೊತ್ತಿದೆ ಜಾಲಿ ಮರಕ್ಕೆ ಹೆಗಡೆಯವರೇ ಯಾರೂ ಕೂಡ ಕಲ್ಲನ್ನು ಹೊಡೆಯೋದಿಲ್ಲ ತಾಳೆ ಮರಕ್ಕೆ ಯಾರೂ ಕೂಡ ಕಲ್ಲನ್ನು ಹೊಡೆಯೋದಿಲ್ಲ ಸಿಹಿಯಾದ ಹಣ್ಣನ್ನು ಬಿಡುವಂತಹ ಮರಕ್ಕೆ ಎಲ್ಲರೂ ಕೂಡ ಕಲ್ಲನ್ನು ಹೊಡಿತಾರೆ ಅಂತ ಆದರೆ ನಿಮಗೆ ಆ ಕಲ್ಲೇಟು ತಿಂದು ಸಿಹಿಯಾದ ಫಲವನ್ನು ಹಣ್ಣನ್ನು ಕೊಡುವಂಥದ್ದು ಹೇಗೆ ಹೇಳುವಂಥದ್ದು ಚೆನ್ನಾಗಿ ಗೊತ್ತಿದೆ ಅಂತ ಹೀಗಾಗಿ ಆ ಕಲ್ಲೇಟಿನ ಬಗ್ಗೆ ಹೆಚ್ಚು ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ ಅಂತ ನೀವು ಯಾವತ್ತೂ ಕೂಡ ಫಲ ಕೊಡುವಂತಹ ಒಂದು ಮರ ಹೇಳುವವರು ಹೇಳ್ತಾ ಇರ್ತಾರೆ ನೀವು ಮಾಡುವವರು ಮಾಡ್ತಾ ಇರ್ತೀರಿ ನಿಮ್ಮ ಕೆಲಸವನ್ನು ನೀವು ಮುಂದುವರಿಸಿ ಅಂತ ಹೇಳುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ ಆದರೆ ಅದು ನಿಮಗೆ ಗೊತ್ತಿದೆ ಹೀಗಾಗಿ ನನಗೆ ವೀರೇಂದ್ರ ಹೆಗಡೆಯವರು ಇವತ್ತಿನ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂಥೇಳಿ ನಾನು ಅಂದುಕೊಂಡಿದ್ದೆ ಅವರು ಯಾವುದೇ ಪ್ರಶ್ನೆಯನ್ನು ಕೇಳದೆ ಆಯಿತು ನಾನು ಬರ್ತೇನೆ ಇವತ್ತು ನನ್ನ ಕಾರ್ಯಕ್ರಮಕ್ಕೆ ಅಂತೇಳಿ ಹೇಳಿದರು ಹಾಗೆ ಇವತ್ತು ಬಂದಿದ್ದಾರೆ